ಹಳೆಯ ಪಿಂಚಣಿ ಯೋಜನೆ ಮುಂದುವರಿಸಲು ನಿವೃತ್ತಿ ನೌಕರರ ಆಗ್ರಹ. ಬಂಗಾರಪೇಟೆ ಲೋಕಸಭೆಯಲ್ಲಿ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ನಿವೃತ್ತಿ ನೌಕರರಿಗೆ ಹಳೆಯ ಪಿಂಚಣಿ ಯೋಜನೆ ಮುಂದುವರಿಸಲು ಅಸಾಧ್ಯ ಎಂಬ ಹೇಳಿಕೆ ನೀಡಿದ್ದು, ಸಚಿವರ ಹೇಳಿಕೆಯನ್ನು ಖಂಡಿಸಿ ಹಳೆಯ ಪಿಂಚಣಿ ಯೋಜನೆಯನ್ನ ಮುಂದುವರಿಸುವಂತೆ ಆಗ್ರಹಿಸಿ ಇಂದು ಬಂಗಾರಪೇಟೆ ತಾಲೂಕು ಕಚೇರಿಯಲ್ಲಿ ತಹಶೀಲ್ದಾರ್ ವೆಂಕಟೇಶಪ್ಪ ಮುಖಾಂತರ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರಿಗೆ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರ ಸಂಘದ ತಾಲೂಕು ಘಟಕದ ವತಿಯಿಂದ ಮನವಿ ಪತ್ರ ಸಲ್ಲಿಸಲಾಯಿತು. ಈ ವೇಳೆ ಮಾತನಾಡಿದ ನಿವೃತ್ತ ನೌಕರ ಸಂಘದ ಪದಾಧಿಕಾರಿಗಳು, ಪಿಂಚಣಿಯಲ್ಲಿ ಎರಡು ವಿಧಗಳಿವೆ. ಒಂದನೆಯದು ಹಳೆ ಪಿಂಚಣಿ ಯೋಜನೆ, ಎರಡನೆಯದು ಹೊಸ ಪಿಂಚಣಿ ಯೋಜನೆ. ಒಂದು ಒಂದು ಎರಡು ಸಾವಿರದ ಹದಿನಾರು ಒಳಗೆ ನಿವೃತ್ತರಾದವರಿಗೆ ನಿವೃತ್ತಿ ವೇತನ ಪರಿಷ್ಕರಣೆ ಮಾಡಲು ಸಾಧ್ಯವಿಲ್ಲ ಎಂದು ಕೇಂದ್ರ ಹಣಕಾಸು ಸಚಿವರು ಹೇಳಿಕೆ ನೀಡಿದ್ದಾರೆ. ಸಚಿವರಾಗಿ ಹೇಳಿಕೆ ಹಿಂಪಡೆದು ನಿವೃತ್ತಿ ನೌಕರರಿಗೆ ಹಳೆಯ ಪೆನ್ಷನ್ ಯೋಜನೆ ಮುಂದುವರಿಸುವಂತೆ ಅಖಿಲ ಭಾರತ ನಿವೃತ್ತಿ ನೌಕರರ ಸಂಘ ದೇಶದ ಎಲ್ಲಾ ರಾಜ್ಯಗಳ ಸಂಘಗಳಿಗೆ ಸೂಚನೆ ನೀಡಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದಿಂದ ದೇಶದ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರಿಗೆ ಮನವಿ ಪತ್ರ ಸಲ್ಲಿಸುವಂತೆ ಆದೇಶಿಸಿತು. ಅದರಂತೆ ಇಂದು ತಹಶೀಲ್ದಾರ್ ಅವರಿಗೆ ಮನವಿ ಪತ್ರ ಸಲ್ಲಿಸುತ್ತಿರುವುದಾಗಿ ಹೇಳಿದರು. ತಾಲೂಕು ಮಟ್ಟದಲ್ಲಿ ತಹಶೀಲ್ದಾರ್ ಮೂಲಕ ಹಾಗೂ ಜಿಲ್ಲಾ ಮಟ್ಟದಲ್ಲಿ ಜಿಲ್ಲಾಧಿಕಾರಿಗಳ ಮೂಲಕ ದೇಶದ ಪ್ರಧಾನಮಂತ್ರಿಗಳಿಗೆ ಮನವಿ ಸಲ್ಲಿಸುತ್ತಿದ್ದು, ಎಂಟನೇ ವೇತನ ಆಯೋಗ ರಚನೆಯಾಗುತ್ತಿದ್ದು, ನಿವೃತ್ತಿ ನೌಕರರಿಗೆ ಯಾವುದೇ ತಾರತಮ್ಯ ಆಗದಂತೆ ತಡೆಯಬೇಕು. ನಿವೃತ್ತಿ ನೌಕರರಿಗೆ ಹಾಗೂ ಅವರ ಕುಟುಂಬದವರಿಗೆ ಸರ್ಕಾರದ ಸೌಲಭ್ಯಗಳು ಲಭಿಸಬೇಕೆಂದು ಮನವಿಯಲ್ಲಿ ಉಲ್ಲೇಖಿಸಲಾಗಿದೆ. ಕೇಂದ್ರ ಹಣಕಾಸು ಸಚಿವರಾದ ನಿರ್ಮಲಾ ಸೀತಾರಾಮನ್ ಇಪ್ಪತ್ತೈದು ಮೂರು ಎರಡು ಸಾವಿರದ ಇಪ್ಪತ್ತೈದರಂದು ಲೋಕಸಭೆಯಲ್ಲಿ ಹಣಕಾಸು ಬಿಲ್ ಪಾಸ್ ಮಾಡುವ ಸಂದರ್ಭದಲ್ಲಿ ನಿವೃತ್ತ ನೌಕರರ ಬಗ್ಗೆ ಕೊಟ್ಟಿರುವ ಹೇಳಿಕೆ ಖಂಡಿಸಿ ರಾಜಧಾನಿ ಬೆಂಗಳೂರಿನಲ್ಲಿ ಸಭೆ ಸೇರಿ ರಾಜ್ಯ ನಿವೃತ್ತಿ ನೌಕರರ ಸಂಘದ ಪದಾಧಿಕಾರಿಗಳು, ಸದಸ್ಯರು ಕೇಂದ್ರದ ನಿರ್ಣಯವನ್ನ ಖಂಡಿಸಿ ತಾಲೂಕು ಹಾಗೂ ಜಿಲ್ಲಾ ಘಟಕಗಳಿಗೆ ಸೂಚನೆ ನೀಡಿದ್ದಾರೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಕರ್ನಾಟಕ ರಾಜ್ಯ ಸರ್ಕಾರಿ ನಿವೃತ್ತ ನೌಕರರ ಸಂಘದ ತಾಲೂಕು ಅಧ್ಯಕ್ಷ ಕೆ ಪೆರುಮಾಳ್, ಹಿರಿಯ ಉಪಾಧ್ಯಕ್ಷ ಡಾಕ್ಟರ್ ಶಿವಶಂಕರ್, ಉಪಾಧ್ಯಕ್ಷ ಎಸ್ಆರ್ ಸಂಜೀವಪ್ಪ, ಕಾರ್ಯದರ್ಶಿ ಹಾಗೂ ಕಾನೂನು ಸಲಹೆಗಾರ ಎಂ ಯಯ್ಯಪ್ಪ, ಖಜಾಂಚಿ ಎಂ ಗೋವಿಂದರಾಜು, ಸಹ ಕಾರ್ಯದರ್ಶಿಗಳಾದ ಸಿ ರುದ್ರಪ್ಪ ಹಾಗೂ ವಿ ಹನುಮಪ್ಪ, ಸಂಘಟನಾ ಕಾರ್ಯದರ್ಶಿಗಳಾದ ಕೆ ಶಿವಶಂಕರಯ್ಯ ಹಾಗೂ ಕೆ ರಂಗಪ್ಪ ಸೇರಿದಂತೆ ಇತರೆ ನಿವೃತ್ತ ನೌಕರರು ಉಪಸ್ಥಿತರಿದ್ದರು.
ಆ, ಒಂದು ಏ- ನಮ್ಮ ತಹಸೀಲ್ದಾರಲ್ಲಿ ಮನವಿ ಏನಂದ್ರೆ, ಅಧ್ಯಕ್ಷರು ಅಖಿಲ ಭಾರತ ರಾಜ್ಯಗಳ ಪಿಂಚಣಿದಾರರ ಒಕ್ಕೂಟ ನವದೆಹಲಿಯವರ ಪತ್ರದ ಆ, ಆಧಾರವಾಗಿ ನಿವೃತ್ತ ನೌಕರರಿಗೆ ಒಂದು ಜನವರಿ ಎರಡ್ ಸಾವಿರದ ಹದಿನಾರರ ಹಿಂದೆ ರಿಟೈರ್ಡ್ ಆಗಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯ ವೇತನದ ಪರಿಷ್ಕರಣೆ ಮಾಡಲಾಗುವುದಿಲ್ಲ ಅಂತಕ್ಕಂಥ ಒಂದು.
ವರದಿ ಸಂಪತ್ ಕೆಜಿಎಫ್.
ಧಾನ್ಯ ಕೊಡ್ತಾರೆ.
ಆ, ಒಂದು ಏ- ನಮ್ಮ ತಹಸೀಲ್ದಾರಲ್ಲಿ ಮನವಿ ಏನಂದ್ರೆ, ಅಧ್ಯಕ್ಷರು ಅಖಿಲ ಭಾರತ ರಾಜ್ಯಗಳ ಪಿಂಚಣಿದಾರರ ಒಕ್ಕೂಟ ನವದೆಹಲಿಯವರ ಪತ್ರದ ಆ, ಆಧಾರವಾಗಿ ನಿವೃತ್ತ ನೌಕರರಿಗೆ ಒಂದು ಜನವರಿ ಎರಡ್ ಸಾವಿರದ ಹದಿನಾರರ ಹಿಂದೆ ರಿಟೈರ್ಡ್ ಆಗಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ ಯಾವುದೇ ರೀತಿಯ ವೇತನದ ಪರಿಷ್ಕರಣೆ ಮಾಡಲಾಗುವುದಿಲ್ಲ ಅಂತಕ್ಕಂಥ ಒಂದು ಆ- ಒಂದು ಹೇಳಿಕೆಯನ್ನು ಕೊಟ್ಟಿದ್ದಾರೆ ಎರಡ್ ಸಾವಿರದ ಹದಿನಾರು ಜನವರಿ.
ಎರಡ್ ಸಾವಿರದ ಹದಿನಾರ ಅದಕ್ಕೆ ಹಿಂದೆ.
ಆ, ಅದಕ್ಕೆ ಆ ಇಡೀ ಎಲ್ಲ ಈ ಭಾರತದಾದ್ಯಂತ ಎಲ್ಲ ರಾಜ್ಯಗಳ ಅಧ್ಯಕ್ಷರುಗಳಿಗೆ, ಕರ್ನಾಟಕ ರಾಜ್ಯ ನಿವೃತ್ತಿ ನೌಕ ನೌಕರರ ಸಂಘದ ಅಧ್ಯಕ್ಷರುಗಳಿಗೆ ಒಂದು ಪತ್ರ ಬರೆದಿದ್ದಾರೆ ಕೇಂದ್ರದಿಂದ. ಹಾಗಾಗಿ ಕೇಂದ್ರ ಸರ್ಕಾರ ಈಗ ನಮಗೆ ಗೊತ್ತಿದ ಹಾಗೇನೆ ಈಗ ವೇತನ ಆ, ಪಿಂಚಣಿಯಲ್ಲಿ ಎರಡು ತರ ಇದೆ. ಏನು ಈಗ ಓಲ್ಡ್ ಪೆನ್ಷನ್ ಸ್ಕೀಮಲ್ಲಿ ಕೆಲವರಿದ್ದಾರೆ, ಹೊಸ ಪ- ಆ- ಆದೇಶ ಪಿಂಚಣಿ ಯೋಜನೆಯಲ್ಲಿ ಕೆಲವರಿದ್ದಾರೆ. ಅದ್ರ ಹೋರಾಟ ನಡೀತಾ ಇದೆ. ನಮಗೆ ಓಲ್ಡ್ ಪೆನ್ಷನ್ ಸ್ಕೀಮಲ್ಲಿ ನಮಗೆ ಎಲ್ಲ ಕೊಡಬೇಕು ಸೌಲಭ್ಯಗಳನ್ನ, ನಿವೃತ್ತರಾಗಿರ್ತೀವಿ ಅಂತ ಕೊಟ್ಟಿದ್ದಾರೆ.
ಅಲ್ಲ, ಈಗ ಈ ಎನ್ ಪಿ ಎಸ್ ಅಲ್ಲಿ ರಿಟೈರ್ಡ್ ಆಗಿರೋರು ಇದಾರ?
ಎನ್ ಪಿ ಎಸ್ ಅಲ್ಲಿ ಇಲ್ಲ.
ಟೂ ತೌಸಂಡ್ ಸಿಕ್ಸ್ ಅಲ್ಲಿ ಅಪಾಯಿಂಟ್ ಆಗಿರೋದು ಅವ್ರು ರಿಟೈರ್ಡ್ ಆಗಿರೋದು.
ಕೆಲವರು ಇದ್ದಾರೆ.
ಎರಡ್ ಸಾವಿರದ ಆರು ಆರು ಈಚೆ ರಿಟೈರ್ಡ್ ಆಗಿದ್ದಾರಾ?
ಎರಡ್ ಸಾವಿರದ ಆರು ಏಪ್ರಿಲ್ ಎಕ್ಸ್ ಸರ್ವಿಸ್ ಮ್ಯಾನ್ ಆ ಥರ ಅವರು.
ನಮ್ಮ ನಮ್ಮ ತಂಗಿ.
ಈಗ ಇದು ಕೇಂದ್ರ ಸರ್ಕಾರ ಏನ್ ಮಾಡಿದೆ ಅಂದ್ರೆ, ನಿರ್ ನಿವೃತ್ತ ನೌಕರರಿಗೆ ಪಿಂಚಣಿ ವೇತನ ಪರಿಷ್ಕರಣೆ ಈಗಾಗಲೇ ಎಂಟನೇ ವೇತನ ಆಯೋಗ ರಚನೆ ಮಾಡಿದೆ ಕೇಂದ್ರ ಸರ್ಕಾರದಲ್ಲಿ. ಸದರಿ ಆಯೋಗವು ಕಾರ್ಮೋನ್ಮುಖವಾಗಿದೆ. ಇತ್ತೀಚೆಗೆ ಕೇಂದ್ರ ಸರ್ಕಾರವು ಇಪ್ಪತ್ತೈದು ಮಾರ್ಚ್ ಎರಡ್ ಸಾವಿರದ ಇಪ್ಪತ್ತೈದನೇ ಲೋಕಸಭೆಯಲ್ಲಿ ಆರ್ಥಿಕ ಸಚಿವರಾದ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ರವರು ಆರ್ಥಿಕ ಬಿಲ್ ಅನ್ನು ಮ- ಮಂಡನೆ ಮಾಡುವಾಗ, ಬಜೆಟ್ ಅನ್ನು ಮಂಡನೆ ಮಾಡುವಾಗ ಒಂದು ಏಪ್ರಿಲ್ ಎರಡ್ ಸಾವಿರದ ಹದಿನಾರಕ್ಕಿಂತ ಮೊದಲು ನಿವೃತ್ತಿ ಆಗಿರ್ತಕ್ಕಂಥ ಸರ್ಕಾರಿ ನೌಕರರಿಗೆ ಪಿಂಚಣಿ ಹಾಗೂ ಕುಟುಂಬ ಪಿಂಚಣಿ ಪರಿಷ್ಕರಣೆ ಸಾಧ್ಯವಾಗುವುದಿಲ್ಲ ಅಂತ ಹೇಳಿಕೆ ಕೊಟ್ಟಿದ್ದಾರೆ, ಲೋಕಸಭೆಯಲ್ಲಿ ಹೇಳಿಕೆ ಕೊಟ್ಟಿದ್ದಾರೆ. ಹಾಗಾಗಿ ಸರ್ಕಾರ ನೌಕರರಿಗೆ ಪಿಂಚಣಿ ಮತ್ತು ಕುಟುಂಬ ಪಿಂಚಣಿ ಪರಿಷ್ಕರಣೆ ಮಾಡಲು ಸಾಧ್ಯವಾಗುವುದಿಲ್ಲ ಅಂತ ಹೇಳಿಕೆ ಇರೋದ್ರಿಂದ ಈ ನಿರ್ಣಯವನ್ನು ಹಿಂತೆಗೆದುಕೊಳ್ಳಬೇಕು ನಿಟ್ಟಿನಲ್ಲಿ ಸರ್ಕಾರಕ್ಕೆ ಆ, ಈಗ ಮನವಿಯನ್ನ ಕೊಡಬೇಕಾಗಿದೆ.
ಎಲ್ಲ ತಾಲೂಕಿನವರು ಕೊಡಿ.
ಎಲ್ಲ ತಾಲೂಕುಗಳಿಂದ ರಾಜ್ಯಕ್ಕೆ ಹೋಗುತ್ತೆ, ರಾಜ್ಯದಿಂದ ನರೇಂದ್ರ ಮೋದಿಜಿಯವರಿಗೆ, ಮಾನ್ಯ ಪ್ರಧಾನಮಂತ್ರಿಗಳಿಗೆ ಮನವಿಯನ್ನ tahsildar ಮೂಲಕ ಮನವಿಯನ್ನು ಸಲ್ಲಿಸ್ತಾ ಇದ್ದೀವಿ.
ಅದು ಥ್ರೂ the tahsildar ಸಾಹೇಬರಿಂದ ಮುಖಾಂತರ
ಜಿಲ್ಲೆಯವರು ಡಿ ಸಿ ಮುಖಾಂತರ.
ಈ ಹಿನ್ನೆಲೆಯಲ್ಲಿ ಅಖಿಲ ಭಾರತ ರಾಜ್ಯಗಳ ಪಿಂಚಣಿದಾರರ ಒಕ್ಕೂಟವು ದಿನಾಂಕ ಇಪ್ಪತ್ತೊಂಬತ್ತು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಬೆಂಗಳೂರು ನಗರದ ಆ, ನಗರದಲ್ಲಿ ನಡೆದ ಕಾರ್ಯಕಾರಿ ಸಮಿತಿಯ ಕೇಂದ್ರ ಸರ್ಕಾರದ ನೀತಿಯನ್ನು ಖಂಡಿಸಿ ಹೋರಾಟದ ಮೊದಲ ಹೆಜ್ಜೆಯಾಗಿ ರಾಷ್ಟ್ರದ ಗೌರವಾನ್ವಿತ ಪ್ರಧಾನಮಂತ್ರಿಗಳಿಗೆ ರಾಜ್ಯದ ಎಲ್ಲ ನಿವೃತ್ತಿ ನೌಕರರು ತಮ್ಮ ಸಹಿಯೊಂದಿಗೆ ಈ ಮನವಿ ಪತ್ರವನ್ನ ನಮ್ಮ ತಾಲೂಕು ಬಂಗಾರಪೇಟೆ ತಾಲೂಕು ದಂಡಾಧಿಕಾರಿಗಳ ಮೂ- ಮೂಲಕ, ಜಿಲ್ಲೆಯ kolar ಜಿಲ್ಲೆಯ ಜಿಲ್ಲಾಧಿಕಾರಿಗಳ ಮೂಲಕ ನೇರವಾಗಿ ಪ್ರಧಾನಮಂತ್ರಿಗಳಿಗೆ ಸಲ್ಲಿಸಬೇಕು ಅಂತ ನಿರ್ಣಯ ಆಗಿದೆ.
ಮುಖಾಂತರ
ಅದರಂತೆ ಮನವಿಯನ್ನ ಮಾನ್ಯ ತಹಸೀಲ್ದಾರ್ ಸಾಹೇಬರಿಗೆ ಕೊಡ್ತಾ ಇದ್ದೀವಿ.
ಸಾಹೇಬರ.
ಅದನ್ನು ಸ್ವೀಕರಿಸಿ.
ಹಾಂ.
ಅಲ್ಲೇ ಬರ್ಲಿಲ್ಲ.